ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು ಸರ್. ಮೊದಲು ಸೈಕ್ಲಿಂಗ್ ಶುರುವಾಗುತ್ತೆ, ಆ ನಂತರ ವಿದ್ಯಾರ್ಥಿಗಳು, ತದಾದ ನಂತರ ನರ್ಸಿಂಗ್ ಹಾಗೂ ಪ್ಯಾರಾನಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ವಿದ್ಯಾರ್ಥಿಗಳಲ್ಲಿ ಕೇಳಿಕೊಳ್ಳುತ್ತೇನೆ. ವಾಲಂಟಿಯರ್ಸ್, ದಯವಿಟ್ಟು ವಾಲಂಟಿಯರ್ಸ್ ಮುಂದೆ ಬಂದು ವಿದ್ಯಾರ್ಥಿಗಳನ್ನು ಸುಶಿಕ್ಷಿತವಾಗಿ ಕರೆದುಕೊಂಡು ಹೋಗಬೇಕೆಂದು ಕೇಳಿಕೊಳ್ಳುತ್ತೇನೆ.
ಬರ್ತಾ? ಹಾಂ, ಆಯ್ತು ಸರ್, ಓಕೆ. ಆಯ್ತು, ಒಂದು ಏನೋ ಫ್ಲ್ಯಾಗ್ ತರ್ತೀನಿ ಹಂಗಾರೆ. ಅಲ್ಲಿ ಎಲ್ಲ
ಮಾನ್ಯ ಸಚಿವರಲ್ಲಿ
ಕಾಲೇಜ್ ಮಾತ್ರ.
ನೋಡು, ಅಲ್ಲಿ SP ಅವರು ಇದ್ದರು ನೋಡು, ಅವ್ರನ್ನ ಅಲ್ಲಿ ಕೂತು ಏನಾರ ಕೋಲ್ಡ್ ಡ್ರಿಂಕ್ ತರ್ಸ, ಪ್ರಿನ್ಸಿಪಾಲ್ಗೆ ಹೇಳಿ ನೋಡಿ. ಗೆಳೆಯರೇ, ತುಂಗಭದ್ರಾ ಡ್ಯಾಮ್ನಲ್ಲಿ ಏನು 19ನೇ ಗೇಟ್ ಅದರ ಕೆಟ್ಟ ದುರಸ್ತಿ ಬಂದ ಕಾರಣ ಈಗಾಗಲೇ ನೀರು ಕಡಿಮೆ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯದ ಪರಿಸ್ಥಿತಿ ಬಂದಿದೆ. ಕೂಡ್ರಿ, ಕುರ್ಚಿ ತಗೊಂಡು ಕೂಡ್ರಿ ಮಿಸ್ಟರ್. ಸುಮಾರು 50 ಬಿಡಲೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬಂದಿದೆ ಹಾಗೆ ಅಂಥೇಳಿ ತಜ್ಞರು ಹೇಳಿದ್ದನ್ನು ಪತ್ರಿಕೆ ಮುಖಾಂತರ ನಾನು ಗಮನಿಸಿದೆ. ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಈ ಅವಘಡಕ್ಕಾಗಿ ಭಾಳಷ್ಟು ನೊಂದಿದ್ದಾರೆ. ಯಾಕಂದರೆ 52 TMC ನೀರು ಅದು ಸಣ್ಣ ಪ್ರಮಾಣವಲ್ಲ. ನೀರಿನ ಮಹತ್ವ, ನೀರಿನ ಕೊರತೆ ಆದಾಗ ನಮ್ಮೆಲ್ಲರಿಗೆ ಕಾಣ್ತದೆ ಅಷ್ಟಲ್ಲ, ನಾವೆಲ್ಲರೂ ಅನುಭವಿಸ್ತೇವೆ. ಇದು ಆ್ಯಕ್ಚುಲಿ ನಮ್ಮ ಅದೇನು ಜಾಯಿಂಟ್ ಟೀಮ್ ಇದೆ, ಅವರು ಇದನ್ನು ಮೇಲ್ವಿಚಾರಣೆ ಮಾಡಬೇಕಾಗಿತ್ತು. ಡ್ಯಾಮ್ ಸೇಫ್ಟಿ ಟೀಮ್ಗಳು ಮೇಲಿಂದ ಮೇಲೆ ಇವುಗಳನ್ನು ನೋಡಬೇಕು. ಕೆಲವು ಸಂದರ್ಭದಲ್ಲಿ ತಾಂತ್ರಿಕವಾಗಿ ಈ ರೀತಿ ಆಗಿರ್ತವೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಈಗಾಗಲೇ ಆ ಸ್ಥಳದಲ್ಲಿ ಭಾಳಷ್ಟು ಸಮಯ ಕಳೆದು ತಜ್ಞರ ಜೊತೆ ಚರ್ಚೆ ಮಾಡಿ ಅದಕ್ಕೆ ಏನು ರಿಪೇರಿ ಮಾಡಿಸ್ಬೋದು, ಹೇಗೆ ತಕ್ಷಣದಲ್ಲಿ ಹಾನಿಯನ್ನು ಕಡಿಮೆಗೊಳಿಸ್ಬೋದು ಅನ್ನುವಂಥ ಪ್ರಯತ್ನ ಮಾಡ್ತಾಯಿದ್ದಾರೆ. ಇವತ್ತು ಪತ್ರಿಕೆಯಲ್ಲಿ ನಡೆದ ಕೆಲಸದ ಬಗ್ಗೆಯೂ ನಾನು ಗಮನಿಸಿದೆ. ಒಟ್ಟಾರೆ ಬಹುಬೇಗ ಅದು ಸಂಪೂರ್ಣ ರಿಪೇರಿಯಾಗಿ ಮತ್ತೆ ನೀರು ಸ್ಟೋರ್ ಆಗುವಂತೆ ಆಗ್ತದೆ, ಆಗಲಿ ಅಂತೇಳಿ ಹಾರೈಕೆ ಮಾಡ್ತೀನಿ. ಮಳೆ ಇನ್ನೂ ಆಗಸ್ಟಲ್ಲಿದೆ, ಆದ್ದರಿಂದ ಯಾರೂ ಹೆಚ್ಚು ಆತಂಕ ಪಡುವಂಥ ಕಾರಣ ಇಲ್ಲ. ಮತ್ತೆ ನಾವು ನೀರನ್ನು ಅಲ್ಲಿ ಸಂಗ್ರಹ ಮಾಡಿ ಇಟ್ಕೊಳ್ಳುವಂಥ ಅವಕಾಶ ಇದೆ. ಆ ಹಿನ್ನೆಲೆಯೊಳಗೆ ನಾವೆಲ್ಲರೂ ಧೈರ್ಯದಿಂದ ಇರೋಣ. ಸಿಂಗಟಾಲೂರು ಬರಾಜ್ನ ಬಗ್ಗೆ ಮಾತನಾಡಿದ್ರಿ. ಅಲ್ಲೂ ಗೇಟ್ಗಳು ರಬ್ಬರ್ ಏನಿದೆ, ರಬ್ಬರ್ ಪ್ಯಾಡು, ರಬ್ಬರ್ ಕ್ಲಚಸ್ಸು ಅಂತ ಏನಂತಾರೆ, ಅವುಗಳು ಸ್ವಲ್ಪ ಅಭದ್ರ ಆಗಿವೆಯೇನೋ ಅನ್ನುವಂಥ ಮಾತುಗಳು ಅಲ್ಲಲ್ಲಿ ಕೇಳಿಬಂದಿವೆ. ಅದಕ್ಕೆ ಕಾರಣವೂ ಇದೆ. ಅವುಗಳನ್ನು ಇನ್ನೂ ಸದೃಢ ಮಾಡಬೇಕು, ಹೆಚ್ಚು ಗಟ್ಟಿ ಮಾಡಬೇಕು ಅಂಥೇಳಿ ಈಗಾಗಲೇ ಸರ್ಕಾರ ಟೆಂಡರ್ ಕರೆದಿದೆ. ಸುಮಾರು 5.5 ಕೋಟಿ ರೂಪಾಯಿಯ ಆ ಕೆಲಸ ಈಗಾಗಲೇ ಏಜೆನ್ಸಿ ಫಿಕ್ಸ್ ಮಾಡಿ ಬಹುಶಃ ಮಳೆ ಕಡಿಮೆ ಆದ ತಕ್ಷಣ ಆ ಕೆಲಸ ಪ್ರಾರಂಭ ಮಾಡ್ತೀವಿ ಅನ್ನುವಂಥ ಮಾಹಿತಿಯನ್ನು ಈಗಾಗಲೇ ನನ್ನ ಜೊತೆಗೆ ಅಧಿಕಾರಿಗಳು ಚರ್ಚೆ ಮಾಡಿದ್ದಾರೆ. ನಾನಿಷ್ಟೇ ಈ ಸಂದರ್ಭದಲ್ಲಿ ಅವ್ರಿಗೆ ಸೂಚನೆ ಕೊಡೋದು, ನೀವು ಹೋದ ಸಲ ಹಚ್ಚಿ ಸಲ ಎಲ್ಲ ಆ ನೀರು ಸಂಗ್ರಹ ಇದ್ದಾಗನ ನೀವು ಪ್ಯಾಡಿಂಗ್ ಮಾಡ್ತಾಯಿದ್ರಿ. ಆ ಪ್ಯಾಡಿಂಗ್ ಹೆಂಗಂದ್ರೆ ನಾವು ಹೊಸ ಕೆಲಸ ಮಾಡಿಸ್ತೀವಿ ಅಂತೇಳಿ ಪ್ಯಾಡಿಂಗ್ ಬಿಡಬೇಡ್ರಿ. ಈ ಸಲನೂ ಅದು ಏನು ನೀವು ಸಣ್ಣ ಪುಟ್ಟ ಅಲ್ಲಿ ಪ್ಯಾಡಿಂಗ್ ಮಾಡ್ತೀರಿ, ಮಾಡಬೇಕು, ಆ ಕೆಲಸನ ಮುಂದುವರಿಸ್ರಿ. ಆಮೇಲೆ ಮಳೆ ನಿಂತ ತಕ್ಷಣ, ಮಳೆಗಾಲ ಮುಗಿದ ತಕ್ಷಣ ನಾವು ಸಿಂಗಟಾಲೂರದ ಆ ರಬ್ಬರ್ ಕ್ಲಚಸ್ಗಳನ್ನು ಏನು ನಾವು ರಿಪೇರಿ ಮಾಡಬೇಕಾಗಿದೆ, ಅದಕ್ಕಾಗಿ ಕೆಲಸ ಬೇಗ ಪ್ರಾರಂಭ ಆಗಲಿ, ಬೇಗ ಪೂರ್ಣ ಆಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ನೀರೇನು ಖಾಲಿ ಮಾಡೋದು ಅವಶ್ಯ ಇಲ್ಲ. ಆಮೇಲೆ ಹಂಗದು ಡೇಂಜರಸ್ಸು ಇಲ್ಲ, ಆತಂಕ ಪಡಬೇಕಾಗಿಲ್ಲ. ಅದು ನಾವು ಆತಂಕ ಪಡಬೇಕಾಗಿಲ್ಲ, ಆದರೂ ಎಚ್ಚರಿಕೆಯಿಂದ ಇರಬೇಕು. ರಬ್ಬರ್ ಪ್ಯಾಡಿಂಗ್ ಏನು ಮಾಡ್ತಾರೆ ಅದನ್ನು ನೀರಿದ್ದಾಗಲೂ ಮಾಡೋದಕ್ಕೆ ಸಾಧ್ಯ ಆಗ್ತದೆ ಅಂತ ಅವ್ರದ್ದು ಇದು. ಅದೇನೋ ಒಂದು 2-3 ವರ್ಷ ಅವರು ರಿಪೇರಿ ಸಹಿತ ಇಟ್ಕೊಂಡಿದ್ದಾರೆ. ಆದಾಗ್ಯೂ ನಾವು ಎಚ್ಚರದಿಂದ ಇರಬೇಕು ಅನ್ನೋದನ್ನು ಹೇಳಿದ್ದೇವೆ. ಈಗಾಗಲೇ ಏಜೆನ್ಸಿ ಸಹಿತ ಫಿಕ್ಸ್ ಆಗಿದೆ, ಆದಷ್ಟು ಬೇಗ ಅವ್ರ ಕೆಲಸ ಚಾಲೂ ಮಾಡ್ತಾರೆ. ಗೋವಿಂದ ಕಾರಜೋಳರಂಥ ವಿಚಾರವಂತರು ಶಕುನ ಅಪಶಕುನ ಲೆಕ್ಕ ಹಾಕಕತ್ತಿದ್ರು ಅನ್ನಂಗಾತು. ಉಪಮುಖ್ಯಮಂತ್ರಿಗಳು ಆ ಘಟನೆ ಅವ್ರ ಗಮನಕ್ಕೆ ಬಂದ ತಕ್ಷಣ ಎಲ್ಲ ಇದ್ದದ್ದನ್ನು ಬಿಟ್ಟು ಅಲ್ಲಿಗೆ ಧಾವಿಸಿದರು. ನಾವೆಲ್ಲ ಮೈಸೂರಿಂದ ಆ ಕಾರ್ಯಕ್ರಮಕ್ಕೆ ಹೋಗುವಾಗ ನಮಗೆ ಆ ಮಾಹಿತಿ ಬಂತು. ಆದರೆ ಅವರು ಎಲ್ಲ ಚಾಮರಾಜನಗರ ಎಲ್ಲ ಕಾರ್ಯಕ್ರಮಗಳನ್ನು ಬಿಟ್ಟು ಸ್ಥಳಕ್ಕೆ ಧಾವಿಸಿದರು. ಅಷ್ಟೇ ಅಲ್ಲ, ಏನು ನಿರ್ಣಯಗಳನ್ನು ತೆಗೆದುಕೊಳ್ಬೇಕಾಗಿತ್ತು, ಏನು ಹೆಜ್ಜೆಗಳನ್ನು ಇಡಬೇಕಾಗಿತ್ತು, ಆ ಹೆಜ್ಜೆಗಳನ್ನೆಲ್ಲ ಇಟ್ಟಿದ್ದಾರೆ. ಆದರೆ ತುಂಗಭದ್ರಾ ಡ್ಯಾಮ್ ಅಂದ್ಕೊಳ್ಳೇನ ನಮಗೂ ಕರ್ನಾಟಕ ಸರ್ಕಾರಕ್ಕೆ ಇತಿಮಿತಿ ಇದೆ. ಆ ಹಿನ್ನೆಲೆಯೊಳಗೆ ಎಲ್ಲ ನಮ್ಮ ಮನಸ್ಸಿನಂತೆ ನಿರ್ಣಯ ಆಗಲಿಕ್ಕಿಲ್ಲ. ಆದರೆ he has been able to convince them and all possible actions are already on. ರಾಜಕೀಯ ಆರೋಪ, ಆದರೆ ಉಪಮುಖ್ಯಮಂತ್ರಿಗಳು ಅವರ ಗಮನಕ್ಕೆ ಏನು ಬರಬೇಕಾಗಿತ್ತು ಬಂದ ತಕ್ಷಣ ಅವರು ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದಾರೆ. ನನಗೆ ಹಂಗೆ ಅನ್ನಿಸ್ತಾ ಇಲ್ಲ. ಸದ್ಯ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ವರದಿ ಇತ್ಯಾದಿ ಇವನ್ನೆಲ್ಲ ನೋಡಿದಾಗ it is an accident, it is like an accident. ಆದರೂ ನಾವು ಡ್ಯಾಮ್ ಸೇಫ್ಟಿ ಮೇಜರ್ಗಳನ್ನು ತೆಗೆದುಕೊಳ್ಳೋದ್ರಲ್ಲಿ ಕರ್ನಾಟಕ ಇನ್ನೂ ಹೆಚ್ಚು ಜಾಗರೂಕತೆಯನ್ನು ವಹಿಸಲೇಬೇಕು. ಡ್ಯಾಮ್ ಸೇಫ್ಟಿ ಕಮಿಟಿ ಇದೆ. ಡ್ಯಾಮ್ ಸೇಫ್ಟಿ ಕಮಿಟಿಯವರು ಇನ್ನೂ ಹೆಚ್ಚು ಪಿರಿಯಾಡಿಕಲ್ ಇನ್ಸ್ಪೆಕ್ಷನ್ಸ್ ಮಾಡಬೇಕು. ಆಮೇಲೆ ಡ್ಯಾಮ್ ಸೇಫ್ಟಿ ಕಮಿಟಿಯ ಏನು ಶಿಫಾರಸುಗಳದಾವು, ಆ ಶಿಫಾರಸುಗಳನ್ನು ಅನುಷ್ಠಾನ ಮಾಡಿ ಆ ಅನುಷ್ಠಾನದ ಬಗ್ಗೆ ಮೇಲ್ವಿಚಾರಣೆಗಾಗಿ ನಾವು ವಿಶೇಷ ವ್ಯವಸ್ಥೆಯನ್ನು ಮಾಡಬೇಕಾದದ್ದು ಅಗತ್ಯ ಅಂತ ನನಗನ್ನಿಸ್ತಾ ಇದೆ. ಈ ಡ್ಯಾಮ್ ಸೇಫ್ಟಿ ಕಮಿಟೀಸನ್ನು ಯಾವ ಕಾರಣಕ್ಕೂ ನಾವು ಲಘುವಾಗಿ ತೆಗೆದುಕೊಳ್ಳಲೇಬಾರದು. Whether it is a small recommendation or a big recommendation, we should take all of them very seriously. ಅದು ಈ ತುಂಗಭದ್ರಾದ ಮುಂದೆ ಏನು ನದಿಯೊಳಗೆ ಹರಿದು ಹೋಗುತ್ತಲ್ಲ, ನಾವು ಇನ್ನೊಂದಿಷ್ಟು ಅಲ್ಲಿ ಸ್ಟೋರ್ ಮಾಡ್ಬೋದು. ಇಲ್ಲೇ ನಮಗೆ ಇದ್ರಾಗ ಪಾಲ ಐತೆ ನಮ್ದು, 2/3 1/3 ಪಾಲು ಐತಲ್ಲ, ಅಲ್ಲಿ ಪಾಲು ಇರಂಗಿಲ್ಲ. ಅಥವಾ ಅಲ್ಲಿ ಪಾಲು ಕೊಡೋದಾದ್ರೂ ಪರವಾಗಿಲ್ಲ, ನಮ್ಗೆ ನೀರು ಬೇಕಲ್ಲ. ಅಲ್ಲಿ ಎಲ್ಲಿನೂ ಈ ದೊಡ್ಡ ಡ್ಯಾಮ್ ಕಟ್ಟುವಂಥ ಅವಕಾಶಗಳು ಕಡಿಮೆ ಅದಾವೆ. ಅದಕ್ಕೆ Navale dam is one of the better spots. ಅಲ್ಲಿ ಒಂದು 2-3 ಸ್ಪಾಟ್ಸನ್ನು ನೋಡಿಟ್ಟಾರ. ಅದರಲ್ಲಿ ಈ ಡ್ಯಾಮ್ ನವಲೆ ಡ್ಯಾಮನ್ನು ಮಾಡೋದಕ್ಕೆ ರಾಜ್ಯ ಸರ್ಕಾರ ಚಿಂತನೆ ಮಾಡ್ತಾಯಿದೆ. ಈ ವರ್ಷದಿಂದ ನಾವು ಜಾಸ್ತಿ ಸಂಗ್ರಹಣೆ ಮಾಡ್ತೀವಿ. ಎಷ್ಟು ಅನ್ನೋದನ್ನು ಹೆಂಗೆ ಪ್ರಕಾಶ್ ಐಗೊಳಗೆ ಫೋನ್ ಕೊಡೋಣ. Another 0.3 or 0.4 TMC ನಾವು ಈ ಸಲ ಹೆಚ್ಚು ಸ್ಟೋರ್ ಮಾಡ್ತೀವಿ. ಏನು ಪ್ರಾಬ್ಲಮ್ ಏನು ಅಂದರೆ, ನಾವು ವಿಲೇಜಸನ್ನು ನಾವು ಶಿಫ್ಟ್ ಮಾಡಿಲ್ಲ, ರಿಹ್ಯಾಬಿಲಿಟೇಷನ್ ಮಾಡಿಲ್ಲ. ಅದ್ರ ಸಲುವಾಗಿ ನಾವು ನೀರು ಹೆಚ್ಚು ಸಂಗ್ರಹ ಮಾಡೋದಕ್ಕೆ ತೊಂದರೆ ಆಗಿದೆ. ಇಲ್ಲ, ಆಗಿಲ್ಲ ರೀ, ಈಗ ಶಿಫ್ಟಿಂಗ್ ಆಗಿಲ್ಲ. ಪ್ರಕಾಶ, ಈ ಸಲ ನಾವು ಎಷ್ಟು ನೀರು ಹೆಚ್ಚು ಸಂಗ್ರಹ ಮಾಡ್ತೀವಿ, ಆಮೇಲೆ ಪೂರ್ಣ ನಾವು ಎಲ್ಲ ವಿಲೇಜಸ್ ರಿಹ್ಯಾಬಿಲಿಟೇಟ್ ಮಾಡಿ ಇದನ್ನು ಮಾಡಿದರೆ ಎಷ್ಟು ಸ್ಟೋರ್. ಈಗ 1.93 ಮಾಡ್ತಿದ್ವಿ ನಾವು. ಈ ವರ್ಷದಿಂದ ನಾವು 2.26 ಮಾಡ್ತೀವಿ. ಅಂದರೆ 0.3132 ನಾವು ಹೆಚ್ಚು ಸಂಗ್ರಹ ಮಾಡ್ತೀವಿ. TMC 0.3132 TMCನ ಹೆಚ್ಚು ಸಂಗ್ರಹ ಮಾಡ್ತೀವಿ. ಅಂದರೆ 2.26 TMCನ 2.26 TMCನ ನಾವು ಸಂಗ್ರಹ ಮಾಡ್ತೀವಿ. ನಾವು ಪೂರ್ಣ ರಿಹ್ಯಾಬಿಲಿಟೇಷನ್ನು ಅದೆಲ್ಲ ಮಾಡಿ ಪೂರ್ಣ ಆದಾಗ ನಾವು 3.1 TMCನ 3.1 TMCನ ನಾವು ಅಲ್ಲಿ ಸಂಗ್ರಹ ಮಾಡುವಂಥ ಸಾಮರ್ಥ್ಯ ಸೃಷ್ಟಿಯಾಗುತ್ತೆ. ಗದಗ್ನಲ್ಲಿ ಹ್ಯೂಮನ್ ರೈಟ್ಸ್ ಫೌಂಡೇಶನ್ ಈಗಾಗಲೇ ಸಂಸ್ಥೆ ಸೃಷ್ಟಿಯಾಗಿದೆ, ನೋಂದಣಿಯಾಗಿದೆ. ಮಾನ್ಯ DR ಪಾಟೀಲರು ಅದರ ಫೌಂಡರ್ ಚೇರ್ಮನ್ರಾಗಿದ್ದಾರೆ. ಮಾನ್ಯ SK Nadaf ವಕೀಲರು ವೈಸ್ ಚೇರ್ಮನ್.
ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಾರೆ. ಸೆಪ್ಟೆಂಬರ್ 20ನೇ ತಾರೀಕಿಗೆ ಫೌಂಡೇಶನ್ದ ಉದ್ಘಾಟನೆ ಮಾಡೋದಕ್ಕೆ ನಿರ್ಣಯಿಸಿದ್ದೇವೆ. ಉಡುಪಿಯ ರವೀಂದ್ರನಾಥ್ ಅವರು, ಚಿದಾನಂದ ಪಾಟೀಲರು ಹಾಗೂ ನ್ಯಾಯಮೂರ್ತಿಗಳನ್ನು, ಕೆಲವು ನ್ಯಾಯಮೂರ್ತಿಗಳನ್ನು ಅತಿಥಿಗಳಾಗಿ ಕರೀತಾ ಇದ್ದೇವೆ. ಹ್ಯೂಮನ್ ರೈಟ್ಸ್ ಫೌಂಡೇಶನ್ದ ಮುಖ್ಯ ಉದ್ದೇಶ ನಮ್ಮ ನಾಗರಿಕನ ಮಾನವ ಹಕ್ಕುಗಳು ಅವನಿಗೆ ದೊರಕದೆ ಹೋದರೆ, ಆ ಮಾನವ ಹಕ್ಕುಗಳ ಉಲ್ಲಂಘನೆ ಆದಾಗ ಅವನಿಗೆ, ಆ ನಾಗರಿಕನಿಗೆ ಬಲ ತುಂಬೋದಕ್ಕೆ, ಶಕ್ತಿ ತುಂಬೋದಕ್ಕೆ, ಅವುಗಳನ್ನು ಅವನಿಗಾಗಿ ದಕ್ಕಿಸಿಕೊಡೋದಕ್ಕೆ ಹ್ಯೂಮನ್ ರೈಟ್ ಫೌಂಡೇಶನ್ ಕೆಲಸ ಮಾಡ್ತದೆ. ಈ ರೀತಿಯ ಭಾಳ ದೊಡ್ಡ ಪ್ರಮಾಣದ ಕೆಲಸವನ್ನು ರವೀಂದ್ರನಾಥ್ ಶಾನ್ಬಾಗ್ ಭಾಳ ಯಶಸ್ವಿಯಾಗಿ ಮಾಡಿದ್ದಾರೆ. ನಾವು ಈ ಸಂಸ್ಥೆ ಮಾಡುವಾಗ ಅವರ ಪ್ರಯತ್ನಗಳು, ಅವರ ಮಾಡಿರ್ತಕ್ಕಂಥ ಕೆಲಸಗಳು ಸಹಿತ ನಮಗೆ ಸ್ಫೂರ್ತಿದಾಯಕ ಆಗಿವೆ.